ಪ್ರಧಾನಿ ಮೋದಿ ಕೂಡ ಭೇಟಿ ನೀಡಬಹುದಾದ ಸಾಧ್ಯತೆ ಇದೆ. ಸ್ಥಳಕ್ಕೆ ಭೇಟಿ ನೀಡಿ ಆಸ್ಪತ್ರೆಗೆ ಭೇಟಿ ನೀಡಬಹುದಾದ ಸಾಧ್ಯತೆ ಇದೆ. ಇವತ್ತು ಘಟನಾ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಭೇಟಿಯನ್ನ ನೀಡಬಹುದಾದ ಸಾಧ್ಯತೆ ಇದೆ. ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸುವುದಕ್ಕೆ ಅಂತ ಆಸ್ಪತ್ರೆಗೂ ಕೂಡ ಭೇಟಿಯನ್ನ ನೀಡಬಹುದಾದ ಸಾಧ್ಯತೆ ಇದೆ. ನಿನ್ನೆ ರಾತ್ರಿನೇ ಘಟನಾ ಸ್ಥಳಕ್ಕೆ ಗೃಹ ಸಚಿವ ಅಮಿತ್ ಶಾ ಅವರು ಖುದ್ದಾಗಿ ಭೇಟಿಯನ್ನ ನೀಡಿದ್ರು. ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಎಷ್ಟು ಮಟ್ಟಿಗೆ ತೀವ್ರತೆಯ ಸ್ಫೋಟ ಸಂಭವಿಸಿದೆ, ಎಷ್ಟು ಮಂದಿಗೆ ಗಾಯಗಳಾಗಿದೆ, ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋದನ್ನ ತಿಳ್ಕೊಂಡಿದ್ರು. ಅಧಿಕಾರಿಗಳಿಗೆ ಒಂದಷ್ಟು ಸೂಚನೆಗಳನ್ನ ಕೂಡ ನೀಡಿದ್ರು. ಅದಾದ ನಂತರ ಆಸ್ಪತ್ರೆಗೂ ಕೂಡ ಭೇಟಿಯನ್ನ ಕೊಟ್ಟಿದ್ರು. ಆಸ್ಪತ್ರೆಯಲ್ಲಿರುವಂಥ ಗಾಯಾಳುಗಳಿಗೆ ಧೈರ್ಯ ತುಂಬೋ ಕೆಲಸವನ್ನ ಮಾಡಿದ್ರು. ಇದೀಗ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರೇ ಈ ಒಂದು ಜಾಗಕ್ಕೆ ಭೇಟಿಯನ್ನ ನೀಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಭದ್ರತಾ ದೃಷ್ಟಿಯಿಂದ ಭೇಟಿಯನ್ನ ನೀಡ್ತಾರಾ ಅಥವಾ ಏನು ಗೆತ್ತ ಅದು ಇಂಪಾರ್ಟೆಂಟ್. ಯಾಕಂದ್ರೆ ದೇಶವ್ಯಾಪಿ ಎಚ್ಚರಿಕೆಯನ್ನ ವಹಿಸಲಾಗಿದೆ. ಇಂಥ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಆದ್ರೆ ಇವತ್ತು ಘಟನೆ ನಡೆದಿರುವಂಥ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರ ಭೇಟಿ ಆಗಬಹುದು ಅಂತ ನಿರೀಕ್ಷಿಸ್ತಾ ಇದ್ದಾರೆ. ಕೊನೆ ಕ್ಷಣದಲ್ಲೂ ಕೂಡ ಬದಲಾವಣೆ ಆದ್ರೂ ಆಶ್ಚರ್ಯ ಏನಿಲ್ಲ. ಆದ್ರೆ ನಿನ್ನೆ ರಾತ್ರಿನೇ ಗೃಹ ಸಚಿವ ಅಮಿತ್ ಶಾ ಅವರು ಭೇಟಿ ಕೊಟ್ಟು ಪ್ರತಿ ಒಂದನ್ನು ಗಮನಿಸಿದ್ದಾರೆ. ಅಧಿಕಾರಿಗಳ ಜೊತೆಗೆ ಪರಿಶೀಲನೆಗೆ ಅವರು ಕೂಡ ಇದ್ರು. ಅಧಿಕಾರಿಗಳ ಬಳಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಘಟನೆಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡ್ಕೊಳ್ಳಲಾಗಿದೆ ಮತ್ತು ಕಟ್ಟೆಚ್ಚರವನ್ನು ವಹಿಸಿ ಅನ್ನುವಂಥ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಕೇವಲ ದೆಹಲಿ ಮಾತ್ರ ಅಲ್ಲ, ದೇಶದ ಪ್ರತಿ ರಾಜ್ಯಗಳಲ್ಲೂ ಕೂಡ, ಪ್ರತಿ ಊರುಗಳಲ್ಲೂ ಕೂಡ, ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಹೈ ಅಲರ್ಟ್ ಆಗಿರಬೇಕು ಅನ್ನೋದನ್ನ ಸೂಚಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ. ಕೆಂಪುಕೋಟೆ ಬಳಿ ಸ್ಫೋಟದ ಘಟನೆಗೆ ಸಿಸಿಟಿವಿಗಳೇ ಸಾಕ್ಷ್ಯ. ಸ್ಫೋಟ ನಡೆದಂತ ಜಾಗದಲ್ಲಿ ಮುನ್ನೂರು ಸಿಸಿಟಿವಿಗಳು. ಕೆಂಪುಕೋಟೆ ಸೂಕ್ಷ್ಮ ಪ್ರದೇಶವಾಗಿರುವ ಹಿನ್ನೆಲೆ ಒಂದೂವರೆ ಕಿಲೋಮೀಟರ್ ಸಿಸಿಟಿವಿಗಳ ಕಣ್ಗಾವಲಿದೆ. ಸುಮಾರು ನಾಲ್ಕು ಕಿಲೋಮೀಟರ್ವರೆಗೂ ಕೇಳಿಸಿದ ಸ್ಫೋಟದ ಶಬ್ದ, ಅಂದ್ರೆ ನಾಲ್ಕು ಕಿಲೋಮೀಟರ್ವರೆಗೂ ಸ್ಫೋಟದ ಶಬ್ದನೇ ಕೇಳಿದೆ ಅಂತಂದ್ರೆ ಅದು ಎಷ್ಟು ಭೀಕರವಾಗಿತ್ತು, ಎಷ್ಟು ತೀವ್ರತೆಯಿಂದ ಕೂಡಿತ್ತು ಅನ್ನೋದನ್ನು ಗಮನಿಸಬೇಕಾಗತ್ತೆ. ಆಮೇಲೆ ಇದು ಐತಿಹಾಸಿಕ ಪ್ರದೇಶ ಕೆಂಪುಕೋಟೆ, ಹಾಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ಎಚ್ಚರಿಕೆಯಿಂದ ಇರ್ತಾರೆ, ಹೈ ಅಲರ್ಟ್ ಆಗಿರ್ತಾರೆ. ಸುಮಾರು ಮುನ್ನೂರು ಸಿ ಸಿ ಟಿ ವಿ, ಒಂದೂವರೆ ಕಿಲೋಮೀಟ್ರು ಅಂತಂದ್ರೆ ಯೋಚನೆ ಮಾಡಿ. ಸೊ ಹಾಗಾಗಿ ಸಿ ಸಿ ಟಿ ವಿಯ ವಿಜುವಲ್ಸನ್ನೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಅನುಮಾನಾಸ್ಪದವಾಗಿ ಯಾರಾದರೂ ಓಡಾಡ್ತಾ ಇದ್ದಾರಾ, ಅನುಮಾನಾಸ್ಪದವಾಗಿ ಚಲನವಲನಗಳು ಇದೆಯಾ, ಆ ಕಾರು ಎಲ್ಲಿಂದ ಬಂತು, ಎಲ್ಲಿಗೆ ಹೋಯ್ತು, ಕಾರಲ್ಲಿ ಎಷ್ಟು ಜನ ಇದ್ರು, ಎಲ್ಲದರ ಬಗ್ಗೆಯೂ ಕೂಡ. ಕೆಂಪುಕೋಟೆ ಐತಿಹಾಸಿಕ ಸ್ಥಳ. ಆ ಹಿನ್ನೆಲೆಯಲ್ಲಿ ಅಲ್ಲಿ ಸಿ ಸಿ ಟಿವಿಯ ಕಣ್ಗಾವಲು ತುಸು ಹೆಚ್ಚೇ ಇದೆ. ಆದರೆ ಅಲ್ಲೇ ಈ ಒಂದು ಘಟನೆ ನಡೆದಿರೋದು ಬೇಕು ಅಂತ ಭಯ ಹುಟ್ಲಿ ಅಂತಾನೆ ಈ ಥರದೊಂದು ಕೃತ್ಯವನ್ನು ಮಾಡಿರಬಹುದಾ ಅನ್ನುವಂಥ ಅನುಮಾನ ಕೂಡ ಇದೆ. ಹಾಗಾಗಿ ಇದೀಗ ಎಲ್ಲವನ್ನ ಕೂಡ ಚೆಕ್ ಮಾಡ್ತಾ ಇದ್ದಾರೆ. I twenty car ಯಾವಾಗ ಬಂತು, ಎಲ್ಲಿಗೆ ಹೋಯ್ತು, ಎಷ್ಟೊತ್ತಿತ್ತು, ಕಾರಲ್ಲಿ ಯಾರೆಲ್ಲ ಇದ್ರು, ಕಾರಿಂದ ಯಾರಾದರೂ ಇಳ್ಕೊಂಡು ಹೋಗಿದ್ರಾ, ಏನು ಎತ್ತ ಎಲ್ಲವನ್ನು ಕೂಡ ತನಿಖೆ ಮಾಡಲಾಗ್ತಾ ಇದೆ. ಪ್ರತ್ಯಕ್ಷದರ್ಶಿಗಳು ಕೂಡ ಒಂದಷ್ಟು ವಿಚಾರವನ್ನ ಹೇಳ್ತಾ ಇದ್ದಾರೆ. ಸ್ಫೋಟಗೊಂಡ ತಕ್ಷಣದ ಸುತ್ತಲೂ ಭಾರಿ ಬೆಂಕಿ ಆವರಿಸಿಕೊಂಡಿತ್ತಂತೆ. ಈ ವೇಳೆ ಸಿಗ್ನಲ್ ಅಲ್ಲಿ ಕಾಯ್ತಾ ಇದ್ದ ಝೊಮ್ಯಾಟೊ ಬೈಕ್ ಸವಾರ ಪರಾರಿಯಾಗಲಾಗದೆ ಕಣ್ಣೆದುರೇ ಬೆಂಕಿಯಲ್ಲಿ ಕೆನ್ನಾಲಿಗೆ ಆಹುತಿ ಆದ ಅಂತ ಪ್ರತ್ಯಕ್ಷದರ್ಶಿಯೊಬ್ರು ಹೇಳ್ತಾ ಇದ್ದಾರೆ. ನಾಲ್ಕೈದು ಕಾರು, ಹಲವು ಬೈಕ್ಗಳು ಸುಟ್ಟು ಕರಕಲಾಗಿ ಹೋಗಿದೆ. ಅದಲ್ಲದೆ ಈ ಸ್ಫೋಟದ ತೀವ್ರತೆಗೆ, ಸ್ಫೋಟದ ಶಬ್ದಕ್ಕೆ ಜನ ಎಲ್ಲ ಎದ್ನೋ ಬಿದ್ನೋ ಅಂತ ಓಡ್ಬಿಟ್ಟಿದ್ದಾರೆ. ಇದೀಗ ಈ ಸ್ಫೋಟ ನಡೆದಂಥ ಆ ಟೈಮಿಂಗ್ಸ್ ಏನಿದೆ, ಆ ಟೈಮಿಂಗ್ಸ್ನಲ್ಲಿ ಅಲ್ಲಿನ ಚಲನವಲನ, ಅನುಮಾನಾಸ್ಪದವಾಗಿ ಓಡಾಟ, ಅಥವಾ I twenty ಕಾರ್ನಿಂದ ಯಾರಾದರೂ ಇಳಿದಿದ್ದು, ಯಾರಾದರೂ ಹತ್ತಿದ್ದು, ಇದೆಲ್ಲದರ ಬಗ್ಗೆ ಮಾಹಿತಿ ಸಿಗಬೇಕು ಅಂದರೆ ಸಿ ಸಿ ಟಿ ವಿ ವಿಜುವಲ್ಸನ್ನು ಚೆಕ್ ಮಾಡಬೇಕಾಗತ್ತೆ. ಇಲ್ಲಿ ಏನು ಪ್ಲಸ್ ಪಾಯಿಂಟು ಅಂತಂದರೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಸಿ ಸಿ ಟಿ ವಿ ಇದೆಯಂತೆ. ಇದು ಸೂಕ್ಷ್ಮ ಪ್ರದೇಶ ಅಲ್ವಾ, ಆ ಕಾರಣಕ್ಕಾಗಿ ಹೆಚ್ಚಿನ ರೀತಿಯಾಗಿ ಸೆಕ್ಯೂರಿಟಿ ನೋಡ್ಕೊಂಡಿದ್ದಾರೆ. ಸೊ ಇದೀಗೆಲ್ಲವನ್ನ ಕೂಡ ಗಮನಿಸಬೇಕಾಗತ್ತೆ. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟಕ್ಕೆ ಎಂಟು ಬಲಿ. ಸದಾ ಜನ ಜಂಗುಳಿಯಿಂದ ಕೂಡಿರುವಂಥ ಪ್ರದೇಶದಲ್ಲೇ ಸ್ಫೋಟ. ದೇವಸ್ಥಾನ, ಗುರುದ್ವಾರ, ಮಾರ್ಕೆಟ್ ಸಮೀಪದಲ್ಲೇ ಬ್ಲಾಸ್ಟು. ಕೆಂಪುಕೋಟೆಯಿಂದ ಕೇವಲ ಇನ್ನೂರ ಎಂಬತ್ತು ಮೀಟರ್ ದೂರದಲ್ಲೇ ಸ್ಫೋಟ. ಸ್ಫೋಟದ ಸ್ಥಳದಿಂದ ಇನ್ನೂರೈವತ್ತು ಮೀಟರ್ ದೂರದಲ್ಲಿರುವ ಗೌರಿಶಂಕರ ದೇವಸ್ಥಾನ, ಚಾಂದಿನಿ ಚೌಕು, ಭಗೀರಥ ಮಾರ್ಕೆಟ್ನ ಕೂಗಳತೆ ದೂರದಲ್ಲ ಬ್ಲಾಸ್ಟ್ ಆಗಿರೋದು. ನೋಡಿ, ಯಾವಾಗಲೂ ಜನ ಇಲ್ಲಿ ಹೆಚ್ಚಿನದಾಗೇ ಇರ್ತಾರೆ. ಅದಲ್ಲದೆ ಈ ಸಮಯ ನೋಡಿ, ಇದನ್ನು ಕೂಡ ಎಲ್ಲ ಆಫೀಸ್ಗಳು ಬಿಟ್ಟು, ಕೆಲಸ ಬಿಟ್ಟು ಮನೆಗೆ ಹೋಗುವಂಥ ಸಮಯ ಇದು. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಓಡಾಡುವಂಥ ಸಮಯ ಅದು. ಆ ಸಂದರ್ಭದಲ್ಲೇ ಈ ಒಂದು ಅವಘಡ ಸಂಭವಿಸಿರುವಂಥದ್ದು. ಇನ್ನೂರೈವತ್ತು ಮೀಟರ್ ದೂರದಲ್ಲಿರುವಂಥ ಗೌರಿಶಂಕರ ದೇಗುಲ, ಕೆಂಪುಕೋಟೆ ಬಳಿಯೇ ಈ ಕಾರು ಸ್ಫೋಟ ಸಂಭವಿಸಿರೋದು. ಸದಾ ಜನದಟ್ಟಣೆ ಪ್ರದೇಶ ಇದು, ಯಾವಾಗಲೂ ಜನ ಇರುವಂಥದ್ದು. ದೇವಸ್ಥಾನ, ಗುರುದ್ವಾರ, ಮಾರ್ಕೆಟು ಎಲ್ಲವೂ ಹತ್ತಿರದಲ್ಲಿದೆ. ಅಂದರೆ ಅಕಸ್ಮಾತ್ ಈಗೇನು ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರಲ್ಲ, ಇದು ಆತ್ಮಾಹುತಿ ದಾಳಿ ಬೇಕು ಅಂತ ಪ್ಲ್ಯಾನ್ಡ್ ಆಗಿ ಮಾಡಿರುವಂಥ ದಾಳಿ ಅಂತ, ಹಾಗೇನಾದರೂ ಆಗಿದ್ರೆ ಈ ಪ್ರದೇಶವನ್ನು ಅದಕ್ಕೆ ಅಂತಲೇ ಚೂಸ್ ಮಾಡ್ಕೊಂಡಿರ್ತಾರೆ. ಹೇಗಿದ್ರೂ ಜನ ಜಾಸ್ತಿ ಇರ್ತಾರೆ, ಜನ ಜಂಗುಳಿಯಲ್ಲಿ ಏನು ಮಾಡಿದ್ರು ಗೊತ್ತಾಗಲ್ಲ, ಎಫೆಕ್ಟ್ ಆದರೂ ಹಲವರಿಗಾಗತ್ತೆ ಅಂತ.
ದೆಹಲಿಯ ಕೆಂಪುಕೋಟೆ ಬಳಿ ಭೀಕರ ಕಾರು ಸ್ಫೋಟ ಪ್ರಕರಣ ಇಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಹತ್ವದ ಸಭೆ. ಉನ್ನತ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ನಡೆಸ್ತಾರೆ ಅಮಿತ್ ಶಾ. ನಿನ್ನೆ ಸ್ಫೋಟ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಮಾಹಿತಿಯನ್ನ ಪಡೆದಿದ್ರು ಅಮಿತ್ ಶಾ. ಇವತ್ತು ಒಂಬತ್ತುವರೆ ಅಷ್ಟೊತ್ತಿಗೆ ಮೀಟಿಂಗ್ ಇದೆ. ಪ್ರಮುಖ ಅಧಿಕಾರಿಗಳ ಜೊತೆಗೆ ಒಂದು ಮಹತ್ವದ ಮೀಟಿಂಗ್ ಇದೆ. ಯಾವ ರೀತಿಯಾಗಿ ಅಲರ್ಟ್ ಆಗಿದ್ದಾರೆ, ಏನು ಎತ್ತ ಅನ್ನೋದನ್ನ ತಿಳ್ಕೊಳ್ತಾರೆ ಮತ್ತು ಅಲರ್ಟ್ ಆಗಿರಿ ಅನ್ನುವಂಥ ಸೂಚನೆ ಕೊಡ್ತಾರೆ ಮತ್ತು ನಿನ್ನೆ ನಡೆದಂಥ ಘಟನೆಯ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇಲ್ಲಿವರೆಗೂ ಏನೇನು ಸಿಕ್ಕಿದೆ, ಏನೇನು ಅನುಮಾನ ಆಗಿದೆ, ಸಿಸಿಟಿವಿ ವಿಜುವಲ್ಸ್ ಏನು ಹೇಳುತ್ತೆ, ಸ್ಥಳ ಏನು ಹೇಳುತ್ತೆ, ಸ್ಥಳದಲ್ಲಿ ಇದ್ದಂಥ.